Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಎಲ್ಲಿಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು PDO non HK ಒಂದು ನೇಮಕಾತಿ 2024ರ ಒಂದು ಪರೀಕ್ಷೆಯನ್ನು 8/12/2024ರಂದು ನಡೆದಿತ್ತು. ಅದರ ಒಂದು ಕೀ ಆನ್ಸರ್ ಇನ್ನಾದರೂ ಸಹ ಬಿಡುಗಡೆ ಮಾಡಿಲ್ಲ. ಆ ಒಂದು ಕೀ ಆನ್ಸರ್ ಯಾಕೆ ಇಷ್ಟು ಡಿಲೇ ಆಗಿದೆ? ಪರೀಕ್ಷೆ ಮುಗಿದು 10 ದಿನಗಳಾಯಿತು, ಆದರೂ ಇನ್ನೂ ಪರೀಕ್ಷೆ ಇದು ಕೀ ಆನ್ಸರ್ನ ಕೀ ಉತ್ತರಗಳನ್ನ ಬಿಡುಗಡೆ ಮಾಡಿಲ್ಲ. ಇದಕ್ಕೆ ಕಾರಣ ಏನಿರ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಮತ್ತು ಈ ಕೀ ಆನ್ಸರ್ ಯಾವಾಗ ಬರ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳಿತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಈ ಒಂದು ಕೀ ಉತ್ತರಗಳು ಇನ್ನಾದರೂ ಯಾಕೆ ಬಿಟ್ಟಿಲ್ಲಪ್ಪ ಅಂತಂದರೆ, ಇದಕ್ಕೆ ನೀವೊಂದು ಟಿವಿಯಲ್ಲಿ ಅಥವಾ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ಬೋದು, ಅದರಲ್ಲಿ ಒಂದು ಅಕ್ರಮವಾಗಿದೆ ಅಂತೇಳಿ ಎಲ್ಲರಿಗೆ ತಿಳಿತಾ ಇದೆ. ಅದರ ಮೇಲೆ ಮತ್ತು ಅದೇ ರೀತಿಯಾಗಿ ಒಂದು FIR ಸಹ ದಾಖಲಾಗಿದೆ ಎಂಬುದನ್ನು ನೀವು ನೋಡಿರ್ಬೋದು. ಒಂದು HK ಅಥವಾ ನಾನ್ HK ಎಕ್ಸಾಮ್ಗೆ ಇವೆಲ್ಲ ಒಂದು ಗೊಂದಲ ಇರುವ ಕಾರಣ ಸ್ವಲ್ಪ ಡಿಲೇ ಆಗಿರಬಹುದು. ಆ ಕಾರಣಕ್ಕಾಗಿ ಇದರ ಒಂದು ಕೀ ಉತ್ತರಗಳು ಇದೇನಾದರೂ ರೀ ಎಕ್ಸಾಮ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ರೀ ಎಕ್ಸಾಮು ನಾನ್ HK ಮಾಡೋದಿಲ್ಲ, HK ರೀ ಎಕ್ಸಾಮ್ ಮಾಡಿದ್ದರೂ ಮಾಡಬಹುದು. ಇದರ ಒಂದು ಕೀ ಆನ್ಸರು ಯಾವಾಗ ಬಿಡ್ಬೋದು ಎಂಬುದನ್ನು ಸಹ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋದಾದರೆ, ಈ ಎಲ್ಲ ಒಂದು ಗೊಂದಲಕ್ಕಾಗಿ ಅದು ಸ್ವಲ್ಪ ಲೇಟ್ ಆಗ್ತಾ ಇದೆ. ಒಂದು HK ಒಂದು ಏನೋ ದಾಖಲಾಗಿತ್ತು ಮತ್ತು ಈ ನಾನ್ HKದಲ್ಲೂ ಸಹ ಕೆಲವೊಂದು ಅಕ್ರಮ ನಡೆದಿದೆ ಅಂತೇಳಿ ತಿಳಿದು ಬರ್ತಾ ಇದೆ. ಆ ಕಾರಣಕ್ಕಾಗಿ ಇದರದ್ದು ಸ್ವಲ್ಪ ಡಿಲೇ ಆಗ್ತಾ ಇದೆ ಸ್ನೇಹಿತರೆ. ಇದರ ಒಂದು ಕೀ ಆನ್ಸರ್ ಬಂದುಬಿಟ್ಟು ಎಕ್ಸ್ಪೆಕ್ಟೆಡ್ ಆಗಿ ಯಾವ ಡೇಟಿಗೆ ಬರ್ಬೋದು ಎಂಬುದನ್ನು ನೋಡೋದಾದರೆ, ಈ ಒಂದು ಇವತ್ತು ಗುರುವಾರ, ಈ ಒಂದು ವಾರದಲ್ಲಿ ಈ ಒಂದು ಕೀ ಆನ್ಸರ್ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಶನಿವಾರ ಅಥವಾ ಸೋಮವಾರ ನಿಮ್ಮ ಒಂದು ಕೀ ಆನ್ಸರ್ ನೀವು ನೋಡಬಹುದು. ಶನಿವಾರದ ಅಷ್ಟೊತ್ತಿಗೆ ನೋಡ್ಬೋದು ಅಥವಾ ಸೋಮವಾರ ನೀವು ಈ ಒಂದು ಕೀ ಉತ್ತರಗಳನ್ನ ಕಾಣ್ಬೋದು. ಪ್ರತಿಯೊಂದು ಪರೀಕ್ಷೆಗೂ ಸಹ ಇಷ್ಟೊಂದು ಡಿಲೇಯನ್ನು ಮಾಡಿಲ್ಲ ಕೀ ಉತ್ತರಗಳನ್ನ ಕೊಡೋದಕ್ಕೆ. KPSC ಆದಷ್ಟು ಬೇಗನೆ ಒಂದು ಕೀ ಉತ್ತರಗಳನ್ನ ಕೊಟ್ಟಿದೆ. HK ಒಂದು PDO ಎಕ್ಸಾಮ್ಗೂ ಸಹ ಇಷ್ಟೊಂದು ಡಿಲೇ ಮಾಡಿರಲಿಲ್ಲ. ಆ ಕಾರಣಕ್ಕಾಗಿ ಎಲ್ಲರಲ್ಲಿ ಒಂದು ಗೊಂದಲ ಇರ್ಬೋದು. ಆ ಕಾರಣಕ್ಕಾಗಿ ನಾನು ಈ ಒಂದು ವಿಡಿಯೋ ಮಾಡಿದ್ದೇನೆ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.